Thank you, thank you so much, children. ಶಾಲಾ ಮಕ್ಕಳಿಗೆ ಒಂದು ಬೀಳ್ಕೊಡುಗೆ ಕಾರ್ಯಕ್ರಮ, ಇನ್ನೇನು ವಾರ್ಷಿಕೋತ್ಸವ ಸಮಯ. ಇಂಥ ಒಂದು ಸಮಯದಲ್ಲಿ ಸರ್ಕಾರಿ ಉರ್ದು ಹಿರಿಯ ಪ್ರಾಥಮಿಕ ಶಾಲೆ ಕುರುಬರಪೇಟೆ, ಈ ಒಂದು ಶಾಲೆಯಲ್ಲಿ ಈಗಾಗಲೇ ಎಲ್ಲ ಏಳನೇ ಕ್ಲಾಸ್ ಓದಿರುವಂಥ ಮಕ್ಕಳಿಗೆ ಒಂದು ಬೀಳ್ಕೊಡುಗೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಮುಖ್ಯ ಶಿಕ್ಷಕರಾದಂಥ ಶ್ರೀಯುತ ಫೈಜುಲ್ಲಾ ಸರ್ ಅವರು ಹಾಗೂ ಸಹ ಶಿಕ್ಷಕರೆಲ್ಲ ಸೇರಿ ಈ ಕಾರ್ಯಕ್ರಮಕ್ಕೆ ನೀವು ಬರಬೇಕು, ಆ ಮಕ್ಕಳಿಗೆ ಏನಾದರೂ ನೀವು ಬೀಳ್ಕೊಡುಗೆ ಕಾರ್ಯಕ್ರಮದಲ್ಲಿ ನೀವು ಪಾಲ್ಗೊಳ್ಬೇಕು, ಆ ಮಕ್ಕಳಿಗೆ ಹಿತನುಡಿಗಳನ್ನು ಏನಾದರೂ ಹೇಳಬೇಕು ಅಂತ ನಮ್ಮನ್ನು ಕರೆಸಿದ್ದಾರೆ. ಅದರ ಜೊತೆಗೆ ನಮ್ಮ ಜೊತೆ ಇವತ್ತು ಈ ಕಾರ್ಯಕ್ರಮದಲ್ಲಿ ನಮ್ಮ ಆತ್ಮೀಯರು ಆದಂಥ ಶ್ರೀಯುತ ಅರಿವು ಪ್ರಭಾಕರ್ ಅವರು, ಅವರು ಪ್ರಗತಿಪರ ರೈತರು ಕೂಡ ಇವತ್ತು ವೇದಿಕೆ ಮೇಲೆ ಇದ್ದಾರೆ. ಅದೇ ರೀತಿಯಾಗಿ ಮುಖ್ಯ ಶಿಕ್ಷಕರಾದಂಥ ಶ್ರೀಯುತ ಫೈಜುಲ್ಲಾ ಸರ್ ಅವರು, ಅವರು ಕೂಡ ವೇದಿಕೆ ಮೇಲೆ ಇದ್ದಾರೆ. ಹಾಗೂ ಸಹ ಶಿಕ್ಷಕರು, ಮಕ್ಕಳು ಎಲ್ಲರಿಗೂ ಕೂಡ ಇವತ್ತು ನಮ್ಮ ಒಂದು ಪ್ರಗತಿ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ನಾವು ಹೇಳ್ಬೇಕಂತಂದರೆ, ಈಗಾಗಲೇ ಒಂದು 4 ವರ್ಷದ ಹಿಂದೆ ನಾನು ಈ ಶಾಲೆಗೆ ಬಂದು ನಮ್ಮ ಫೈಜುಲ್ಲಾ ಸರ್ ಅವ್ರ ಪರಿಚಯ ಆದಾಗ ಈ ಶಾಲೆ ನೋಡಿ ನನಗೆ ತುಂಬ ಬೇಜಾರಾಯಿತು. ಸುಮಾರು ಒಂದು 200 ಮಕ್ಕಳು, ಎಲ್ಲ ಬಡ ಕುಟುಂಬದಿಂದ ಬರುವಂಥ ಅಲ್ಪಸಂಖ್ಯಾತ ಮಕ್ಕಳು ಇವತ್ತು ಶಾಲೆಯಲ್ಲಿ ಓದ್ತಾಯಿದ್ರು. ನನಗೆ ನೋಡಿ ಇವ್ರಿಗೆಲ್ಲ ಯಾವ ಥರ ಕ್ವಾಲಿಟಿ ಎಜುಕೇಷನ್ ಸಿಗ್ತಿದೆ, ರಿಸೋರ್ಸಸ್ಸೇ ಇಲ್ವಲ್ಲ, ಹಾಗಾಗಿ ಕ್ವಾಲಿಟಿ ಎಜುಕೇಷನ್ ಇವ್ರಿಗೆ ಎಟುಕುವಂಥ ಯಾವ ರೀತಿ ಎಟುಕುತ್ತದೆ ಅಂತ ಹೇಳ್ಬಿಟ್ಟು ಆಲೋಚನೆ ಮಾಡಿ ಮಕ್ಕಳಿಗೆ ಕ್ವಾಲಿಟಿ ಎಜುಕೇಷನ್ ಸಿಗಬೇಕು, ಅವ್ರಿಗೂ ಕೂಡ ಈ ಪ್ರೈವೇಟ್ ಶಾಲೆಗಳಲ್ಲಿ ಸಿಗುವಂತೆ ಅದೇ ಥರ ಕ್ವಾಲಿಟಿ ಸಿಗಬೇಕು ಅನ್ನೋ ಆಲೋಚನೆ ಇಟ್ಕೊಂಡು ನಾವು ಈ ಶಾಲೆಗೆ ನಾವು ಎಂಟ್ರಿ ಕೊಟ್ಟಾಗ ಈ ಶಾಲೆ ನೋಡಲಿಕ್ಕೆ ತುಂಬ ಅನಾನುಕೂಲತೆಗಳಿತ್ತು. ಅದನ್ನೆಲ್ಲ ನೋಡಿ ನಾವು ಹಂತ ಹಂತವಾಗಿ ಈ ಶಾಲೆಯನ್ನು ಇವತ್ತು ಒಂದು ಸೆಂಟರ್ ಫಿಗರ್ ಅಂತ ನಾವು ಹೇಳಬೇಕಾಗುತ್ತೆ. ಈ ಎಲ್ಲ ಈ ಒಂದು ನಗರದಲ್ಲಿ ಉರ್ದು ಶಾಲೆಗಳ ಒಂದು ಮಟ್ಟಿಗೆ ನಾವು ಮಾತಾಡಬೇಕಂತಂದರೆ ಇದೊಂಥರ ಸೆಂಟರ್ ಫಿಗರ್. ಸೊ ಹಾಗಾಗಿ ಹಂಗೆ ಡೆವಲಪ್ ಮಾಡ್ಬೋದು. ಪ್ರತಿಯೊಂದು ಪೇಂಟ್ ಮಾಡೋದ್ರ ಹತ್ರದಿಂದ ಇಡ್ಬೋದು, ಕಾಂಪೌಂಡ್ ವಾಲು ಕಟ್ಕೊಡೋದ್ರಿಂದ ಇರ್ಬೋದು, ಅಥವಾ ವಾಲ್ ರೈಟಿಂಗ್ ಆಗಿರ್ಬೋದು, ಅಥವಾ ಈ ಬಿಲ್ಡಿಂಗ್ ಸೋರ್ತಾ ಇತ್ತು ಅದನ್ನು ಸೋರೋದನ್ನು ನಾವು ತಡೆಗಟ್ಟಲಿಕ್ಕೆ ಟಾರ್ ಶೀಟ್ ಹಾಕಿರ್ಬೋದು, ಅಥವಾ ಮಕ್ಕಳಿಗೆ ಕಲೀಲಿಕ್ಕೆ ನಲೀಲಿಕ್ಕೆ ನಲಿಕಲಿ ಚೇರ್ಸು ಟೇಬಲ್ಸ್ ಆಗಿರ್ಬೋದು, ಮತ್ತು ಪ್ರತಿ ವರ್ಷವೂ ಬುಕ್ಸು, ಬ್ಯಾಗ್ಸು, ಪೆನ್ನು, ಪೆನ್ಸಿಲ್ಸು ಇದೆಲ್ಲ ಕೂಡ ಮಕ್ಕಳಿಗೆ ಅವಶ್ಯಕತೆ ತಕ್ಕಂತೆ ರಿಸೋರ್ಸಸ್ಸನ್ನು ನಾವು ಕೊಡ್ತಾ ಬಂದಿದ್ದೀವಿ. ಶಾಲೆಗೂ ಕೂಡ ನಾವು ಟಿವಿ ಕೊಡೋದ್ರಿಂದ ಹಿಡಿದು ನಾವು ಏನು ಚೇರ್ಸು, ಟೇಬಲ್ಸು, ಅಲ್ಮೇರಾಸು, ಡೆಸ್ಕ್ಗಳು ಕೂಡ ನಾವೆಲ್ಲ ಕೊಟ್ಟಿದ್ದೀವಿ. ಇನ್ನೊಂದು ಉದ್ದೇಶ ಏನಪ್ಪ ಅಂತಂದರೆ, ಈ ಲೈಬ್ರರಿ ಕೂಡ ಈ ಶಾಲೆಯಲ್ಲಿ ನಾವು ಕ್ರಿಯೇಟ್ ಮಾಡಿದ್ವಿ. ಈಗಾಗಲೇ ನಾವು ಲೈಬ್ರರಿ ವಿಷಯಕ್ಕೆ ಬಂದಾಗ ಆಲ್ಮೋಸ್ಟ್ ಆಲ್ ಎಲ್ಲ ಶಾಲೆಗಳಲ್ಲೂ ಲೈಬ್ರರಿ ಇರೋದಿಲ್ಲ, ಕೆಲವೊಂದು ಶಾಲೆಗಳಲ್ಲಿ ಮಾತ್ರ ಇರುತ್ತೆ. ಬಟ್ ನಾವು ಈ ಶಾಲೆಗೆ ನಾವು ಹೆಜ್ಜೆ ಇಟ್ಟಾಗ ಈ ಶಾಲೆಯಲ್ಲಿ ಲೈಬ್ರರಿ ಕೂಡ ಇರಲಿಲ್ಲ. ಅದನ್ನು ಕೂಡ ನಾವು ಒಂದು ಕಿರುದಾದ ಒಂದು ಲೈಬ್ರರಿಯನ್ನು ನಾವು ಕ್ರಿಯೇಟ್ ಮಾಡಿಕೊಟ್ಟಿದ್ವಿ. ಇದೆಲ್ಲ ಕೂಡ ಉದ್ದೇಶ ಏನಪ್ಪ ಅಂತಂದರೆ, ಭಾಷೆ ಯಾವುದಾದ್ರೂ ಕಲಿಬೋದು, ಬಟ್ ವಿದ್ಯಾಭ್ಯಾಸ ಒಂದೇ ಆಗಿರುತ್ತೆ. ಹಾಗಾಗಿ ಮಕ್ಕಳಿಗೆ ಪ್ರಾಥಮಿಕ ಶಿಕ್ಷಣ ಸಿಗಬೇಕು. ಆ ಪ್ರಾಥಮಿಕ ಶಿಕ್ಷಣ ಅಷ್ಟು ಫೌಂಡೇಶನ್ ಸ್ಟ್ರಾಂಗ್ ಆಗಿರಬೇಕು. ಆ ಫೌಂಡೇಶನ್ ಇಟ್ಕೊಂಡು ಮಕ್ಕಳು ಮುಂದಿನ ಭವಿಷ್ಯ ಕಟ್ಕೋಬೇಕು ಅನ್ನೋ ಉದ್ದೇಶದಿಂದ ನಾವು ಇಷ್ಟೆಲ್ಲ ರಿಸೋರ್ಸಸ್ಸನ್ನು ಕ್ರಿಯೇಟ್ ಮಾಡಿದ್ವಿ. ಬರೀ ಉರ್ದು ಶಾಲೆಗಳಿಗೆ ನಾವು ಮಾಡಿಲ್ಲ, ಕನ್ನಡ ಶಾಲೆಗಳಿಗೂ ಕೂಡ ಸೇರಿಕೊಂಡು ನಾವು ಈಗಾಗಲೇ ತಾಲೂಕಲ್ಲಿ 155 ಸರ್ಕಾರಿ ಶಾಲೆಗಳನ್ನು ಇದೇ ರೀತಿಯಲ್ಲಿ ಹಂತ ಹಂತವಾಗಿ ನಾವು ಡೆವಲಪ್ಮೆಂಟ್ ಮಾಡಿದ್ದೀವಿ. ಹಲವಾರು ಶಾಲೆಗಳಿಗೆ ಪೇಂಟ್ ಮಾಡಿದ್ದೀವಿ, ನಲಿಕಲಿ ಚೇರ್ಸನ್ನು ಕೊಟ್ಟಿದ್ದೀವಿ, ಟೇಬಲ್ಸ್ ಕೊಟ್ಟಿದ್ದೀವಿ, ಇನ್ನೂ ಹಲವಾರು ರಿಸೋರ್ಸಸ್ಸನ್ನು ಮತ್ತು ಬುಕ್ಸು, ಬ್ಯಾಗ್ಸು, ಪೆನ್ನು, ಪೆನ್ಸಿಲ್ ಅನ್ನೋದು ಬಂದ್ಬಿಟ್ಟು ಅದು ಲಿಮಿಟ್ಲೆಸ್ ಆಗಿ ನಾವು ಅವಶ್ಯಕತೆಗೆ ತಕ್ಕಂತೆ ನಾವು ಕೊಡ್ತಾನೇ ಇದ್ದೀವಿ. ಪ್ರತಿಯೊಂದು ಅಕಾಡೆಮಿಕ್ ಇಯರ್ ಸ್ಟಾರ್ಟಿಂಗಲ್ಲಿ ಕೊಡ್ತಾ ಇದ್ವಿ, middle of the academic year ಆ ಟೈಮಲ್ಲಿ ಕೂಡ ನಾವು ಕೊಡ್ತಾ ಇದ್ವಿ. ಮತ್ತು ಮಕ್ಕಳಿಗೆ ಪರೀಕ್ಷಾ ಪೂರ್ವಕವಾಗಿ ಆ ಮಕ್ಕಳಿಗೆ ಏನೆಲ್ಲ ಬೇಕೋ ಅದನ್ನು ಕೂಡ ನಾವು ಕೊಡ್ತಾ ಇದ್ದೀವಿ. ಓವರಾಲ್ ಆಗಿ ಉದ್ದೇಶ ಏನಾಗಿತ್ತು ನಮ್ಮ ಆರ್ಗನೈಸೇಷನ್ ಅಂತಂದರೆ, ಮಕ್ಕಳಿಗೆ every child should get a quality education. ಈಗ ಒಂದು ಸರ್ಕಾರಿ ಶಾಲೆಗೆ ಸೇರಿಸ್ಬಿಡ್ತೀವಿ, ಮಧ್ಯಾಹ್ನ ಬಿಸಿ ಊಟ ಹಾಕ್ಬಿಡ್ತೀವಿ ಸಾಕು, ಮತ್ತು ಮಕ್ಕಳು ಏನೋ ಕಲಿತಾರೆ ಅಷ್ಟೇ ಸಾಕು ಅನ್ನೋದಲ್ಲ. ಮಕ್ಕಳಿಗೆ ಪೂರ್ಣ ಪ್ರಮಾಣದ ಒಂದು ಕ್ವಾಲಿಟಿ ಎಜುಕೇಷನ್ ಸಿಗಬೇಕು. ಮಕ್ಕಳು ಕರಿಕ್ಯುಲರ್ ಆಕ್ಟಿವಿಟೀಸಲ್ಲಿರಬೇಕು, ಮಕ್ಕಳು ಅದರ್ ಆಕ್ಟಿವಿಟೀಸಲ್ಲಿರಬೇಕು, ಮಕ್ಕಳು ಓದೋದ್ರಲ್ಲಿರಬೇಕು, ಪ್ರಾಕ್ಟಿಕಲ್ ಆಗಿರಬೇಕು, ಆಟಗಳಲ್ಲಿರಬೇಕು, ಸ್ಪೋರ್ಟ್ಸಲ್ಲಿರಬೇಕು, ಪ್ರತಿಯೊಂದು ಸ್ಕಿಲ್ಸಲ್ಲಿರಬೇಕು, ಎಥಿಕ್ಸಲ್ಲಿರಬೇಕು, ಪ್ರತಿಯೊಂದರಲ್ಲೂ ಮಗುವಿನ ಓವರಾಲು ಹೋಲಿಸ್ಟಿಕ್ ಡೆವಲಪ್ಮೆಂಟ್ ಅಂತ ನಾವು ಇಂಗ್ಲೀಷಲ್ಲಿ ಕರಿತೀವಿ. ಓವರಾಲ್ ಆಗಿ ಹೋಲಿಸ್ಟಿಕ್ ಡೆವಲಪ್ಮೆಂಟ್ ಅಂತ ನಾವು ಕರೆದಾಗ ಆ ಮಗುವಿನ ಓವರಾಲ್ ಆಗಿ ನಾವು ಡೆವಲಪ್ಮೆಂಟ್ ಮಾಡಬೇಕಾಗುತ್ತೆ. ಆಗ ಮಾತ್ರ ಮಗು ಈ ದೇಶಕ್ಕೆ ಆಸ್ತಿ ಆಗುತ್ತೆ, ಈ ದೇಶಕ್ಕೆ ಸಂಪತ್ತಾಗುತ್ತೆ, ಈ ದೇಶಕ್ಕೆ ಒಂದು ಉತ್ತಮವಾದ ನಾಗರಿಕರಾಗಿ ಹೊರಹೊಮ್ಮಲು ಸಾಧ್ಯ ಆಗುತ್ತೆ ಅನ್ನೋ ನಿಟ್ಟಿನಲ್ಲಿ ನಾವು ನಮ್ಮ ಒಂದು ಮುಳಬಾಗಿಲು ತಾಲೂಕಿನಲ್ಲಿ ನಾವು ಎಲ್ಲ ಸರ್ಕಾರಿ ಶಾಲೆಗಳನ್ನು ನಾವು ಉಳಿಸೋದು ಮತ್ತು ಹಂತ ಹಂತವಾಗಿ ಆ ಶಾಲೆಗಳಲ್ಲಿ ಕ್ವಾಲಿಟಿ ಎಜುಕೇಷನ್ ದೊರಕುವಂತಾಗಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತಾಯಿದ್ವಿ. ನಮಗಂತೂ ಉನ್ನತ ರೀತಿಯಲ್ಲಿ, ಅತ್ಯುನ್ನತ ರೀತಿಯಲ್ಲಿ ಎಲ್ಲ ಶಿಕ್ಷಕರು ನಮಗೆ ಭೇದ ಭಾವ ಇಲ್ಲದೆ ಎಲ್ಲ ಶಿಕ್ಷಕ ವರ್ಗದವರು, ಸಂಘ ಸಂಸ್ಥೆಗಳು ಎಲ್ಲರೂ, ಅಧಿಕಾರ ವರ್ಗದವರು ಕೂಡ ನಮಗೆ ಪ್ರತಿಯೊಬ್ಬರು, ರಾಜಕೀಯ ವರ್ಗದವರು ಕೂಡ, ಪ್ರತಿಯೊಂದು ಇಲಾಖೆಯವರು ಕೂಡ ನಮಗೆ ಒಳ್ಳೆಯ ಸಹಕಾರವನ್ನು ಕೊಡ್ತಾ ಇದ್ದಾರೆ. ಆ ಸಹಕಾರ ನಮಗೆ ಯಾವ ರೀತಿ ನಾವು ಅನುಭವಿಸ್ತೀವಿ ಅಂತಂದರೆ, ಇನ್ನೂ ನಮ್ಮನ್ನಷ್ಟು ಬೆನ್ನು ತಟ್ಟಿ ಇನ್ನೂ ಒಂದಷ್ಟು ಕಾರ್ಯಕ್ರಮಗಳನ್ನು ಮಾಡಿ, ಇನ್ನೂ ಒಂದಷ್ಟು ಅಭಿವೃದ್ಧಿಯನ್ನು ಮಾಡಿ, ಇನ್ನೂ ಒಂದಷ್ಟು ಬಡವರ ಸೇವೆ ಮಾಡಿ, ಇನ್ನೂ ಒಂದಷ್ಟು ಇಂಪ್ಯಾಕ್ಟ್ ಬರುವಂಥ, ರಿಸಲ್ಟ್ ಬರುವಂಥ ಒಂದು ಕಾರ್ಯಕ್ರಮಗಳನ್ನು ಮಾಡಿ ಅಂತ ಹೇಳ್ಬಿಟ್ಟು ಕೂಡ ನಾವು ನಮಗೆ ಬೆನ್ನು ತಟ್ಟೋ ರೀತಿಯಲ್ಲಿ ನಾವು ಅದನ್ನು ಭಾವಿಸ್ತಾ ಇದ್ವಿ. ಈಗಾಗಲೇ ನಮ್ಮ ಸ್ನೇಹಿತರು ಅರವಿ ಪ್ರಭಾಕರ್ ಕೂಡ ನಮ್ಮ ಎಲ್ಲ ಕಾರ್ಯಕ್ರಮಗಳು ಇರ್ತಾರೆ. ಅವರು ಕೂಡ ಇವಾಗ ಹಲವಾರು ಏನು ಕೃಷಿ ಕ್ಷೇತ್ರದಲ್ಲಿ ಒಂದು ಕ್ರಾಂತಿಯನ್ನೇ ಮಾಡಲಿಕ್ಕೆ ಹೊರಟಿದ್ದಾರೆ. ಆ ಕೃಷಿ ಕ್ಷೇತ್ರದಲ್ಲಿರುವಂಥ ಕ್ರಾಂತಿ ಯಾವ ರೀತಿ ಅನ್ನೋದು ಕೂಡ ಮಕ್ಕಳಿಗೆ ಬೇಕೀಗ. ಈಗ ಏನಾಗಿದೆ ಅಂತಂದರೆ, ಬರೀ ಕೃಷಿಯನ್ನು ನೆಗ್ಲೆಕ್ಟ್ ಮಾಡಿದ್ರೆ ಎಜುಕೇಷನ್ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ವಿಜ್ಞಾನ ಅಂತಂದರೆ ಬಯಾಲಜಿ ಬರುತ್ತೆ, ಸೈಕಾಲಜಿ ಬರುತ್ತೆ, ಕೆಮಿಸ್ಟ್ರಿ ಬರುತ್ತೆ, ಟ್ರಿಗ್ನೋಮೆಟ್ರಿ ಬರುತ್ತೆ, ಮ್ಯಾಥಮೆಟಿಕ್ಸು, ಪ್ರತಿಯೊಂದು ಕೃಷಿ ರಿಲೇಟೆಡು, ಸಸ್ಯಶಾಸ್ತ್ರ, ವನ್ಯಶಾಸ್ತ್ರ ಎಲ್ಲ ಕೂಡ ಬರೋದ್ರಿಂದ ಅದು ಕೂಡ ಒಂದು ಪಾರ್ಟ್ ಆಫ್ the education ಅಂತ ಭಾವಿಸಿ ಅದರಲ್ಲೂ ಕೂಡ ಅತಿ ಹೆಚ್ಚು ಕೃಷಿಯನ್ನು ಅರ್ಥ ಮಾಡಿಕೊಂಡ್ರೆ, ಅತಿ ಹೆಚ್ಚು ಭೂಮಿಯನ್ನು ಅರ್ಥ ಮಾಡಿಕೊಂಡ್ರೆ, ಅತಿ ಹೆಚ್ಚು ಸಾಯಿಲನ್ನು ಅರ್ಥ ಮಾಡಿಕೊಂಡ್ರೆ, ಅತಿ ಹೆಚ್ಚಾಗಿ ನೀರನ್ನು ಅರ್ಥ ಮಾಡಿಕೊಂಡ್ರೆ ನಮ್ಮ ಭೂಮಿಯನ್ನು ನಾವು ಕಾಪಾಡಿಕೊಂಡು ಇನ್ನೊಂದಷ್ಟು ವರ್ಷಗಳ, ಇನ್ನೊಂದಷ್ಟು ಸೆಂಚುರೀಸು ಜನ್ರೇಷನ್ಗೆ ನಾವು ಏನೋ ನೀಟಾಗಿ ಒಂದು ಸಾಯಿಲನ್ನಾಗಿರ್ಬೋದು, ಒಂದು ವಾಟರ್ನಾಗಿರ್ಬೋದು ಪ್ರೊಟೆಕ್ಟ್ ಮಾಡಿ ನೆಕ್ಸ್ಟ್ ಜನ್ರೇಷನ್ಗೆ ಕೊಟ್ಬಿಟ್ಟು ನಾವು ಬಳುವಳಿಯಾಗಿ ಕೊಟ್ಬಿಟ್ಟು ನಾವು ಹೋಗ್ಬೇಕಾಗುತ್ತೆ. ಸೊ ಇದೆಲ್ಲ ಕೂಡ ಶಿಕ್ಷಣದಲ್ಲಿ ಬರಬೇಕು. ಇದನ್ನೇ ನಾವೇನಂತೀವಿ, ಹೋಲಿಸ್ಟಿಕ್ ಎಜುಕೇಷನ್ ಅಂತ. ಬರೀ ಪುಸ್ತಕದ ಬದನೆಕಾಯಿ ಆಗುವಂಥದ್ದಲ್ಲ. ಎಜುಕೇಷನ್ ಅಂತಂದರೆ ದೊಡ್ಡವ್ರಿಗೆ ರೆಸ್ಪೆಕ್ಟ್ ಯಾವ ರೀತಿ ಕೊಡೋದು ಅನ್ನೋದ್ರಿಂದ ಹಿಡಿದು ನಮ್ಮ ಪ್ರಕೃತಿಯನ್ನೇ ಯಾವ ರೀತಿ ಸಂರಕ್ಷಣೆ ಮಾಡಬೇಕು ಅನ್ನೋದ್ರವರೆಗೂ ಪ್ರತಿಯೊಂದು ಆ್ಯಂಗಲಲ್ಲಿ, ಪ್ರತಿಯೊಂದು ವೆಂಚರ್ಸಲ್ಲಿ, ಪ್ರತಿಯೊಂದು ವರ್ಟಿಕಲಲ್ಲೂ ಕೂಡ ನಾವು ಆಲೋಚನೆ ಮಾಡಿ ಶಿಕ್ಷಣವನ್ನು ಓವರಾಲ್ ಆಗಿ ಪಡ್ಕೊಳ್ಳೋದಾಗಿರುತ್ತದೆ. ಅಂಥ ಓವರಾಲ್ ಆಗಿ ಪಡ್ಕೊಳ್ಳೋ ಶಿಕ್ಷಣಕ್ಕೆ ನಾವು ಸದಾ ಸಪೋರ್ಟಿವ್ ಆಗಿರ್ತೀವಿ. ಶಿಕ್ಷಕರು ಕೂಡ ಈಗ ಏನೋ ನಾನು ಶಿಕ್ಷಕರಲ್ಲೂ ಕೂಡ ಎಲ್ಲ ತಾಲೂಕಿನ ಎಲ್ಲ ಶಿಕ್ಷಕರಲ್ಲೂ ಕೂಡ ನಾನು ಎಲ್ಲ ಕಾರ್ಯಕ್ರಮಗಳಲ್ಲೂ ಕೂಡ ನಾನು ಮನವಿ ಮಾಡ್ತಾ ಇರ್ತೀನಿ. ಏನಂತಂದರೆ ಮಗುವಿನ ಓವರಾಲ್ ಡೆವಲಪ್ಮೆಂಟ್ಗೆ ಎಲ್ಲ ಒಂದು ಸೆಕ್ಟ್ರಲ್ಲಿ ಆ ಮಗುವಿನ ಎಜುಕೇಷನನ್ನು ನಾವು ಕೊಡಬೇಕಾಗುತ್ತೆ. ಬರೀ ವಿಜ್ಞಾನ, ಗಣಿತ, ಇಂಗ್ಲೀಷು ಮತ್ತು ಪರಿಸರ ಪ್ರತಿಯೊಂದರಲ್ಲೂ ಕೂಡ ನಾವು ಶಿಕ್ಷಣವನ್ನು ಕೊಡಬೇಕಾಗುತ್ತೆ. ನೈತಿಕ ಶಿಕ್ಷಣವನ್ನು ಬೆಳೆಸಬೇಕಾಗುತ್ತೆ. ಹಾಗಾಗಿ ಎಲ್ಲ ಶಿಕ್ಷಕರಲ್ಲೂ ಕೂಡ ನಾನು ಮನವಿ ಮಾಡ್ಕೊಳ್ತಾ ಇರ್ತೀನಿ, ಇದೆಲ್ಲ ರೀತಿಯಲ್ಲೂ ಕೂಡ ನೀವು ಡೆವಲಪ್ಮೆಂಟ್ ಮಾಡಿ, ನಿಮ್ಗೆ ಏನು ಬೇಕೋ ಸಹಕಾರ ನಾವು ಕೊಡ್ತೀವಿ. ಅದಕ್ಕೇನು ಪೂರಕವಾದಂಥ ಒಂದು ಸಂಪನ್ಮೂಲಗಳು ಬೇಕು, ಸಾಮಗ್ರಿಗಳು ಬೇಕು, ಸಲಕರಣೆಗಳು ಬೇಕು, ಇದನ್ನೆಲ್ಲ ಕೂಡ ನಾವು ಸಾಧ್ಯವಾದಷ್ಟು ಒದಗಿಸೋ ರೀತಿಯಲ್ಲಿ ನಾವು ಕೆಲಸ ಮಾಡ್ತೀವಿ ಅಂತ ನಾನೆಲ್ಲ ಕೂಡ ಮನವಿ ಮಾಡ್ತಾ ಇದ್ದೀನಿ. ಮುಂದೆ ಕೂಡ ಮನವಿ ಮಾಡ್ತೀನಿ. ಸೊ ಹಾಗಾಗಿ ಈಗ ಈ ಶಾಲೆಯಲ್ಲಿ ಸರ್ಕಾರಿ ಉರ್ದು ಹಿರಿಯ ಪ್ರಾಥಮಿಕ ಶಾಲೆ ಕುರುಬೂರುಪೇಟೆಯಲ್ಲಿ ಈಗಾಗಲೇ ಏನು 6ನೇ ಕ್ಲಾಸ್ ಮುಗಿಸಿ 7ನೇ ಕ್ಲಾಸ್ ಬಂದವರು, 7ನೇ ಕ್ಲಾಸ್ ಮುಗಿಸಿ ಈಗ 8ನೇ ಕ್ಲಾಸ್ಗೆ ಹೋಗುವಂಥವ್ರು ಯಾರೆಲ್ಲ ಇದ್ದೀರಾ ಅವರೆಲ್ಲ ಕೂಡ ಎಲ್ಲ ಇವತ್ತು ಹೆಣ್ಮಕ್ಳು ಇಲ್ಲಿ ಸುಮಾರು ಜನ ಇದ್ದಾರೆ. ಎಲ್ಲ ಈ ದೇಶದ ಕಣ್ಮಣಿಗಳು, ಫ್ಯೂಚರ್. ಈ ದೇಶ ನಿಜವಾಗ್ಲೂ ಪ್ರತಿಯೊಂದು ಮನೆಯಲ್ಲಿ ಹೆಣ್ಮಗು ಏನಾದ್ರು ಶಿಕ್ಷಣ ಪಡ್ಕೊಂಡ್ಬಿಟ್ಟಿದೆ ಅಂತಂದರೆ ನಿಜವಾಗ್ಲೂ ಈ ದೇಶ ಅಭಿವೃದ್ಧಿ ಆಗೋದ್ರಲ್ಲಿ ಹಿಂದೆ ಹೋಗೋದೇ ಇಲ್ಲ ಅಂತ ನಾನು ಹೇಳ್ತೀನಿ. ಸೊ ಹಾಗಾಗಿ ಏನಪ್ಪ ಅಂತ ಇವತ್ತು ಈ ಒಂದು ಶಾಲೆಯಲ್ಲಿ ಸ್ಟಾಫ್ ಕೂಡ ನೋಡ್ಬೋದು. ಈಗ ಮೇಲ್ ಟೀಚರ್ಸ್ 3 ಇದ್ದರೆ ಫಿಮೇಲ್ ಟೀಚರ್ಸ್ ಒಂದು 4-5 ಜನ ಇದ್ದಾರೆ. ಮೆಜಾರಿಟಿ ಫಿಮೇಲ್ ರೋಲ್ ಪ್ಲೇ ಮಾಡ್ತಿದ್ದಾರೆ. ಸೊ ಆ ದೇಶದಲ್ಲೂ ಕೂಡ ಅದೇ ರೀತಿಯಾಗಿ ಎಲ್ಲ ಹೆಣ್ಣು ಮಕ್ಕಳು ರೋಲ್ ಪ್ಲೇ ಮಾಡಬೇಕು. ಪ್ರತಿಯೊಬ್ಬರು ಮೇನ್ ಸ್ಟ್ರೀಮಿಗೆ ಬರಬೇಕು, ಸಮುದಾಯಕ್ಕೆ ಬರಬೇಕು. ಆಗ ಬಂದಾಗ ಏನಾಗುತ್ತಂತಂದರೆ ದೇಶ ಅಭಿವೃದ್ಧಿ ಆಗುತ್ತೆ. ಈಗ ಎಲ್ಲ ಇವಾಗ 7ನೇ ಕ್ಲಾಸ್ ಮುಗಿಸಿ 8ನೇ ಕ್ಲಾಸ್ಗೆ ಹೋಗೋರು ಪ್ರೌಢ ವ್ಯವಸ್ಥೆಗೆ ಹೋಗುವಂಥವ್ರು. ಹಾಗಾಗಿ ಇಲ್ಲಿ ಏನಾಗುತ್ತಂತಂದರೆ ನೀವು ಮನಸ್ಸನ್ನು ಶ್ರದ್ಧೆಯಿಂದ ಕಟ್ಟಿಟ್ಟು ವಿದ್ಯಾಭ್ಯಾಸದ ಮೇಲೆ ನೀವು ಕಾನ್ಸಂಟ್ರೇಷನ್ ಮಾಡಿದ್ದೇ ಆದಲ್ಲಿ ಉತ್ತಮವಾದ ಒಂದು ಭವಿಷ್ಯವನ್ನು ನೀವು ರೂಪಿಸ್ಕೋಬೋದು. ಉತ್ತಮ ಸಮಾಜದಲ್ಲಿ ಉತ್ತಮ ವ್ಯಕ್ತಿಗಳಾಗಿ, ಉತ್ತಮ ಅಧಿಕಾರಿಗಳಾಗಿ, ಉತ್ತಮ ವಿಜ್ಞಾನಿಗಳಾಗಿ, ಉತ್ತಮ ರೀತಿಯ ಉದ್ಯೋಗಿಗಳಾಗಿ ಕೂಡ ನೀವು ಹೊರಹೊಮ್ಮೋದ್ರಲ್ಲಿ ಎರಡು ಮಾತಿಲ್ಲ. ಹಾಗೆ ಎಲ್ಲ ನಾನು ಎಲ್ಲ ಹೆಣ್ಣು ಮಕ್ಕಳಲ್ಲಿ, ಹೆಣ್ಣು ವಿದ್ಯಾರ್ಥಿಗಳಲ್ಲಿ ನಾನು ಏನು ಮನವಿ ಮಾಡ್ತೀನಿ ಅಂತಂದರೆ, ದಯವಿಟ್ಟು ನಿಮ್ಮ ಶಾಲೆಗೆ ಹೆಸರು ತಂದು ಕೊಡಿ. ನಿಮ್ಮ ಎಲ್ಲ ಶಿಕ್ಷಕರೆಲ್ಲ ಎಲ್ಲ ಎಲ್ಲಿದ್ದಾರೆ ಎಲ್ಲ ಶಿಕ್ಷಕರಿಗೂ ನೀವು ಹೆಸರು ತಂದು ಕೊಡಿ. ಜೊತೆಗೆ ನಿಮ್ಮ ಫ್ಯಾಮಿಲಿಯಲ್ಲಿ ಹೆಸರು ತಗೊಬನ್ನಿ. ನೀವು ಎಷ್ಟೋ ಕಷ್ಟದಲ್ಲಿ ನೀವು ಬಂದಿರ್ತೀರ, ನಿಮಗೆ ಬುಕ್ಸು ಬ್ಯಾಗ್ಸು ಇರೋ ಟೈಮಲ್ಲಿ ನಾವು ಬುಕ್ಸನ್ನು ಕೊಟ್ಟಿದ್ದೀವಿ, ನಮಗೂ ಕೂಡ ಒಂದು ಹೆಸರು ತಂದು ಕೊಟ್ಟರೆ ನಮಗೂ ಕೂಡ ಖುಷಿಯಾಗುತ್ತೆ. ಮತ್ತು ನಿಮ್ಮ ಶಾಲೆ ತುಂಬ ನೋಡೋದಕ್ಕೆ ಅನಾನುಕೂಲತೆಯಲ್ಲಿತ್ತು, ನೀವೆಲ್ಲ ಚೆನ್ನಾಗಿ ಓದಬೇಕು ಅನ್ನೋ ನಿಟ್ಟಿನಲ್ಲಿ ನಿಮ್ಮ ಶಾಲೆಯನ್ನು ಅಭಿವೃದ್ಧಿ ಮಾಡಿ ನಿಮ್ಮ ಕೈಗೆ ಕೊಟ್ಟಿದ್ದೀವಿ. ನಿಮ್ಮ ಶಾಲೆಗೆ ನೀವು ಹೆಸರು ತಗೊಬನ್ನಿ, ಆಮೇಲೆ ಈ ದೇಶಕ್ಕೆ ನೀವು ಹೆಸರು ತಗೊಬನ್ನಿ. ಪ್ರತಿಯೊಬ್ಬರು ಕೂಡ ಇವಾಗ ಹೆಣ್ಮಕ್ಳು ನೋಡ್ಬೇಕು, ಎಂಥ ಎಂಥ ಅಚೀವ್ಮೆಂಟ್ ಮಾಡ್ತಾರೆ, ವಿಜ್ಞಾನದಲ್ಲಿ ಅಚೀವ್ಮೆಂಟ್ ಮಾಡ್ತಾರೆ, ಸ್ಪೋರ್ಟ್ಸಲ್ಲಿ ಅಚೀವ್ಮೆಂಟ್ ಮಾಡ್ತಿದ್ದಾರೆ, ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮ್ಯೂಸಿಕಲ್ ಅಚೀವ್ಮೆಂಟ್ ಮಾಡ್ತಿದ್ದಾರೆ, ಮತ್ತು ಸಿನಿಮಾ ಇಂಡಸ್ಟ್ರಿಯಲ್ಲಿ ಅಚೀವ್ಮೆಂಟ್ ಮಾಡ್ತಿದ್ದಾರೆ, ಪ್ರತಿಯೊಂದು ಏನು ಫ್ಯಾಷನಲ್ಲಿ ಅಚೀವ್ಮೆಂಟ್ ಮಾಡ್ತಾರೆ, ಪ್ರತಿಯೊಂದು ಫೀಲ್ಡಲ್ಲೂ ಕೂಡ ಅಚೀವ್ಮೆಂಟ್ ಮಾಡ್ತಾರೆ. ಅವ್ರನ್ನೆಲ್ಲ ಕೂಡ ನೀವೆಲ್ಲ ಒಂದು ಪ್ರೇರಣೆ ಅಂತ ನೀವು ತಗೊಂಡು, ಮೋಟಿವೇಟ್ ತಗೊಂಡು ನೀವೆಲ್ಲ ಕೂಡ ಅಭಿವೃದ್ಧಿ ಆಗಬೇಕು. ನಿಮ್ಮ ಒಂದು ಮುಂದಿನ ವಿದ್ಯಾಭ್ಯಾಸದ ಜೀವನ ಸುಖಕರವಾಗಿರಲಿ ಮತ್ತು ಉಜ್ವಲವಾಗಿರಲಿ ಅಂತ ನಾನು ಬಯಸಿ, ಆಮೇಲೆ ಎಲ್ಲ ನಿಮ್ಮ ಮುಂದಿನ ಜೀವನದಲ್ಲೂ ಕೂಡ ವಿದ್ಯಾಭ್ಯಾಸದ ಶಿಕ್ಷಣದಲ್ಲೂ ಕೂಡ ಏನಾದರೂ ನಮ್ಮ ಕಡೆಯಿಂದ ಅವಕಾಶಗಳೇನಾದರೂ ಬೇಕಾದಲ್ಲಿ ಖಂಡಿತ ನಾವು ಸಹಾಯಹಸ್ತವಾಗಿ ನಿಲ್ತೀವಿ, ಸಪೋರ್ಟಿವ್ ಆಗಿ ನಿಲ್ತೀವಿ. ಚೆನ್ನಾಗಿ ಓದುವಂಥ ಹೆಣ್ಣು ಮಕ್ಕಳಿಗೆ ಅಥವಾ ಗಂಡು ಮಕ್ಕಳಿಗೆ ಭೇದ ಭಾವ ಇಲ್ಲದೆ ನಾವಂತೂ ಸಪೋರ್ಟಿವ್ ಆಗಿರ್ತೀವಿ. ನೀವೇನಾದರೂ ಸ್ಪೋರ್ಟ್ಸಲ್ಲಿ ಬೆಳಿಬೇಕಾ, ಅದಕ್ಕೂ ಸಪೋರ್ಟಿವ್ ಆಗಿರ್ತೀವಿ. ನೀವೇನಾದರೂ ಸ್ಪೆಷಲ್ ಕೆರಿಯರನ್ನು ನೀವು ಸೆಲೆಕ್ಟ್ ಮಾಡ್ಕೊತೀರಾ ಫ್ಯೂಚರಲ್ಲಿ, ಅದಕ್ಕೂ ಕೂಡ ನಾವು ಸಪೋರ್ಟಿವ್ ಆಗಿರ್ತೀವಿ ಅಂತ ಹೇಳ್ತಾ, ಈ ನಿಮ್ಮದೆಲ್ಲ ನಿಮ್ಮ ಮುಂದಿನ ವಿದ್ಯಾಭ್ಯಾಸ ಉತ್ತಮವಾಗಿರಲಿ, ಉಜ್ವಲವಾಗಿರಲಿ ಅಂತ ಬಯಸಿ ಈ ಒಂದು ಬೀಳ್ಕೊಡುಗೆ ಸಮಾರಂಭಕ್ಕೆ ನಮ್ಮನ್ನು ಕರೆಸಿ ಈ ಒಂದು ಎರಡು ಮಾತಲ್ಲ, ಈಗಾಗಲೇ 4, 5, 10 ಮಾತುಗಳಾಗೋಯ್ತು. ಈ ಒಂದು ಹೆಚ್ಚು ಭಾಷಣವನ್ನು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂಥ ಎಲ್ಲ ಶಿಕ್ಷಕ ಬಳಗದವರಿಗೆ, ವೇದಿಕೆಯಲ್ಲಿ ಇರುವಂಥ ವ್ಯಕ್ತಿಗಳಿಗೆ ಮತ್ತು ಶಿಕ್ಷಕಿಯರಿಗೆ ಮತ್ತು ಮುದ್ದು ಮಕ್ಕಳಿಗೆ, ಎಲ್ಲ ಉಜ್ವಲವಾದಂಥ ಒಂದು ಭವಿಷ್ಯವನ್ನು ಕಾಣ್ತಾ ಇರುವಂಥ ಇವೆಲ್ಲ ಮುದ್ದು ಮಕ್ಕಳಿಗೆಲ್ಲ ವಂದಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಕರ್ನಾಟಕ ಮಾತೆ. Thank you.